ಕೆಂಪು ಕಲ್ಲು ಕಲ್ಲಿನ ರಾಜಧನವನ್ನು ನಲವತ್ತು ರೂಪಾಯಿಗಳಿಂದ ಇನ್ನೂರ ಎಂಬತ್ತು ರೂಪಾಯಿಗಳಿಗೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರವು ಮರಳು ತೆಗೆಯುವ ಕಾನೂನನ್ನು ಸರಳಗೊಳಿಸದೆ ಜನರಿಗೆ ಕದಿಯಲು ಪ್ರೇರಣೆ ನೀಡುತ್ತಿದೆ. ಕೆಂಪು ಕಲ್ಲು ಹಾಗೂ ಮರಳಿನ ಸಮಸ್ಯೆ ಬಗೆಹರಿಸಲು ಬೆಂಗಳೂರಿನಲ್ಲಿ ಹಿರಿಯ ಅಧಿಕಾರಿಗಳನ್ನು ಭೇಟಿಯಾಗಿ ಮಾತುಕತೆ ಮಾತುಕತೆ ನಡೆಸಲಿದ್ದೇನೆ ಎಂದು ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿ ಹೇಳಿದರು. ಅವರು ಬಂಟ್ವಾಳ ಬಿಜೆಪಿ ವತಿಯಿಂದ ಬಿಸಿ ರೋಡಿನಲ್ಲಿ ಕೆಂಪು ಕಲ್ಲು ಹಾಗೂ ಮರಳಿನ ಅಭಾವಕ್ಕೆ ಕಾರಣವಾದ ರಾಜ್ಯ ಸರ್ಕಾರದ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಮಾತನಾಡಿದರು. ಕಾರ್ಮಿಕರಿಗೆ ಕೆಲಸ ಇಲ್ಲದೇ ಇದ್ದಾಗ ಅದು ಅದು ಜಿಲ್ಲೆಯ ಕಾನೂನು ಸುವ್ಯವಸ್ಥೆಗೂ ತೊಂದರೆಯಾಗುವ ಆತಂಕವಿರುತ್ತದೆ. ಜಿಲ್ಲೆಯ ಗಣಿ ಇಲಾಖೆಗೆ ಸರಿಯಾದ ಅಧಿಕಾರಿಗಳನ್ನು ನೇಮಿಸುವುದು ಕೂಡ ಸರ್ಕಾರದಿಂದ ಸಾಧ್ಯವಾಗಲಿಲ್ಲ ಎಂದು ಆರೋಪಿಸಿದರು. ಬಂಟ್ವಾಳ ಬಿಜೆಪಿ ಅಧ್ಯಕ್ಷ ಚೆನ್ನಪ್ಪ ಕೋಟ್ಯಾನ್, ಬಂಟ್ವಾಳ ತಾಲೂಕು ಪಂಚಾಯಿತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ಮಾಧವ್ ಮಾವೆ, ರಾಜ್ಯ ವಕ್ತಾರ ವಿಕಾಸ್ ಪುತ್ತೂರು, ಮಹಿಳಾ ಮುಖಂಡ ಸುಲೋಚನಾ ಜಿಕೆ ಭಟ್ ಪ್ರತಿಭಟನೆಯಲ್ಲಿ ಮಾತನಾಡಿದರು.
karnataka ಸರ್ಕಾರ ಎಲ್ಲಿಯವರೆಗೆ ನಮ್ಮ ಆಗ್ರಹಗಳು, ನಮ್ಮ ಬೇಡಿಕೆಗಳು, ನಮ್ಮ ಒತ್ತಾಯಗಳಿಗೆ ಅವರು ಮಣಿಯೋದಿಲ್ಲ, ಅವರು ಸ್ಪಂದಿಸೋದಿಲ್ಲ, ಅಲ್ಲಿಯವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ. ಇವತ್ತು ಇದು ಬೀದಿಗೆ ಬಿದ್ದಿದ್ದಾರೆ. ಕೋರೆಗಳಲ್ಲಿ ಕೆಲಸ ಆಗ್ತಾ ಇಲ್ಲ, ಲಾರಿ ಚಾಲಕರಿಗೆ ಕೆಲಸ ಇಲ್ಲ, ಲಾರಿ ಕ್ಲೀನರ್ಗಳಿಗೆ ಕೆಲಸ ಇಲ್ಲ, ಯಾವುದೇ ರೀತಿಯ ಚಟುವಟಿಕೆಗಳು ನಡೀತಾ ಇಲ್ಲ. ಒಂದು ಯಾವುದೇ ಒಂದು ಜಿಲ್ಲೆಯ.
ರೆಡಿ ಇದ್ದು ಕಾನೂನು ಪ್ರಕಾರ ಮಾಡಲಿಕ್ಕೆ ಎಲ್ಲ ಕ್ವಾರಿಯರ್ ರೆಡಿ ಇದ್ದಾರೆ. ಈಗ ಇವರ ಈ ಗೊಂದಲದಲ್ಲಿ ಈ ಕಷ್ಟ ಅನುಭವಿಸೋರು ಯಾರು ಅಂದ್ರೆ ಅಲ್ಲಿ ಕೆಲಸ ಮಾಡುವ ಕಾರ್ಮಿಕರು. ಇವತ್ತು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕಾರ್ಮಿಕರು ಡೈರೆಕ್ಟ್ ಆಗಿ ಕೆಲಸ ಮಾಡುವವರಿದ್ದಾರೆ ಇದರಲ್ಲಿ, ಕೆಂಪು ಕಲ್ಲಲ್ಲಿ. ಅದರ ಜೊತೆಯಾಗಿ ಮರಳಲ್ಲಿ ಇಂಡೈರೆಕ್ಟ್ ಆಗಿ ಅದು ಜನರು ಅದರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ. ಕೆಲವು ಜನ ಪರ್ಮಿಟ್ ಇದ್ದವರಿಗೆ ಮಾತ್ರ ಹೊಡೆತ ಬಿದ್ದಿತ್ತು, ಪರ್ಮಿಟ್ ಇಲ್ಲದವರಿಗೆ ಇದ್ರ ಹೊಡೆತ ಗೊತ್ತಿರ್ಲಿಲ್ಲ. ಆದ್ರೆ ಸಡನ್ ಆಗಿ ದಕ್ಷ ಅಧಿಕಾರಿಗಳು ಬಂದಾಗ ಇಲ್ಲಿ ಈ ಹೊಡೆತ ಎಲ್ರಿಗೆ ಗೊತ್ತಾಯ್ತು, ಕಲ್ಲು ನಿಂತು ಹೋಯ್ತು. ಇದು ಇವತ್ತಿನ ಪ್ರಾಬ್ಲಮ್ ಅಂದ್ರೆ ಸರ್ಕಾರದ ಪ್ರಾಬ್ಲಮ್. ಸರ್ಕಾರ ಇಮಿಡಿಯೇಟ್ ಆಗಿ ಸರಳವಾಗಿ ಇದಕ್ಕೆ ಒಂದು ಕಾನೂನು ಮಾಡಿದಂತಾದ್ರೆ ಎಲ್ಲರೂ ಕಾನೂನು ಅಡಿಯಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆ, ಎಲ್ರಿಗೂ ಮಾಡ್ಬೇಕದನ್ನು. ಇವತ್ತು.